ಸಿನಿಮಾದಲ್ಲೂ ಕೂಡ ಆಪರ್ಚುನಿಟೀಸ್ ಕಡಿಮೆನೇ ಇದೆ. ಸೊ ನಮ್ಮ ದುಡಿಮೆಗೆ ಏನಾದರೂ ಮಾಡ್ತಾನೇ ಇರಬೇಕಲ್ವ. ಸೊ ಹಾಗಾಗಿ ನನಗೆ ಯೂಟ್ಯೂಬ್ಗೆ ಕಾಲ್ ಬಂದಿದ್ದು ಫಸ್ಟ್ ಮಾಸ್ಟರ್ ಆನಂದ್ ಸರ್ ಕಡೆಯಿಂದ. I should be very thankful for Master Anand sir.
hmm hmm.
ನಾನು ನಿಮ್ಮ ಮೇಲೇ ಇನ್ನೊಂದು ಹೊಸ ಚಾನೆಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಮೇಲೆ ಮಾತಾಡ್ಕೊಳ್ಳೋಣ.
ಮಾಡ್ತಿದ್ರಿ.
ಅಂದರೆ ಅದೇನಾಗ್ಬಿಡುತ್ತೆ, ಈ ಅಕ್ಕಪಕ್ಕದವರು ಅಥವಾ ನಮ್ಮ ರಿಲೇಟಿವ್ಸ್ನ ಒಂದಷ್ಟು ಜನ ನೋಡ್ಬಿಟ್ಟಿದ್ದೀನಿ ನಾನು.
ಹ್ಮ್.
ಅದು ಆ್ಯಕ್ಚುಲಿ ಫಸ್ಟು ಈ ಡ್ಯುಯಲ್ ಕ್ಯಾರೆಕ್ಟ್ರು ಮಾಡೋದಕ್ಕೆ ಏನು ಸಹಕರಿಸಿದ್ದು ನಮ್ಮ ಟೀಮು. ನಾವು ಕ್ಯಾಮೆರಾ ಆನ್ ಮಾಡಿ 2 ಫ್ರೇಮ್ ಅವರು ಸಪ್ರೇಟ್ ಮಾಡಿ ಇಟ್ಟಿರೋರು.
ಹ್ಮ್.
ಹವ್ಯಾಸಗಳ ಆ್ಯಕ್ಚುಲಿ ಇದು ಯಾರಿಗೂ ಗೊತ್ತಿರಲ್ಲ.
<chuckles>
ನಾನು ಒಂದಷ್ಟು ಬರಿತಿರ್ತೀನಿ, ಅಡುಗೆ ಒಂದು ಮಾಡ್ತಿರ್ತೀನಿ, ಅದರಲ್ಲೂ ಎಸ್ಪೆಷಲಿ ನಾನ್ ವೆಜ್ ಸ್ವಲ್ಪ ಚೆನ್ನಾಗಿ ಮಾಡ್ತಿರ್ತೀನಿ. ಯೂಟ್ಯೂಬ್ ಅಂತ ಬಂದಿದ ತಕ್ಷಣ ಕರೆಂಟ್ ಅಫೇರ್ಸ್ ಮೇಲೆ ಈಗಿಂದ ಏನು ನಡೀತಾ ಇರುತ್ತೆ ಅದ್ರ ಮೇಲೆ ನಾವು ಏನಾದರೂ ವಿಡಿಯೋಸ್ ಮಾಡಿದ್ರೆ ತುಂಬ ಬೇಗ ರೀಚ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ.
ಅದೇ ನನ್ಗೆ ಇನ್ನೊಂದು ಪ್ರಶ್ನೆನೂ ಇತ್ತು. ಆದಷ್ಟು ನೀವು ಕಾಮಿಡಿಲೇ ಕ್ಲಿಕ್ ಆಗಿರೋದು ಆ್ಯಂಡ್ ನಿಮ್ಮನ್ನ ಈ ಗೆಟಪ್ಪಲ್ಲೆಲ್ಲ ನೋಡಬೇಕು ಅಂತಲೂ ಆಡಿಯನ್ಸ್ ಕೇಳ್ತಾರೆ. ಈ ಥರ ಇದ್ದಾಗ ನೀವು ಹೆಂಗೆ ಮಾಡ್ತೀರಾ ಅನ್ನೋದೆಲ್ಲ. ಆ್ಯಸ್ ಎನ್ actor ನಿಮಗೆ ಸೀರಿಯಸ್ ಆಗಿರೋ ಒಂದು ಪಾತ್ರ ಮಾಡಬೇಕು ಅಥವಾ ಅದರ್ then comedy genre ಇನ್ಯಾವ್ದ್ರಲ್ಲಾರು ಪ್ರಯತ್ನ ಪಡಬೇಕು ಅಂತೆಲ್ಲ ಅನ್ಸಿರುತ್ತಲ್ವಾ?
ತುಂಬ ಅನಿಸಿದೆ ನನಗೆ. ಆ್ಯಕ್ಚುಲಿ ನಂಗೆ ಸೀರಿಯಸ್ ಕ್ಯಾರೆಕ್ಟರ್ ಮಾಡೋದಕ್ಕೇ ತುಂಬ ಇಷ್ಟ ಹೇಳಬೇಕು ಅಂತಂದರೆ. ಬಟ್ ಅನ್ಫಾರ್ಚುನೇಟ್ಲಿ comedy ಕ್ಯಾರೆಕ್ಟ್ರಲ್ಲಿ <laughs> ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದೀನಿ. ಬಟ್ ಸಿನಿಮಾಗಳು ಅಂತ ಏನು ಮಾಡಿದ್ದೀನಿ ಇಲ್ಲಿವರೆಗೂ, ಆ ಸಿನಿಮಾಗಳಲ್ಲಿ ಸಾಕಷ್ಟು ಕ್ಯಾರೆಕ್ಟ್ರು ಸೀರಿಯಸ್ ರೋಲಲ್ಲಿ ಮಾಡಿರೋದು.
ಹ್ಮ್ ಹ್ಮ್.
ನನಗೆ ಆಡಿಷನ್ಸಿಗೆ ಅವ್ರು ಕರಿಬೇಕಾದ್ರೆ ಫಸ್ಟು ಹೇಳೋರು, ಮೇಡಮ್ ನೀವು comedy ಕಿಲಾಡಿಯಿಂದ ಬಂದಿರೋದು, ಬಟ್ ನಾವು ಕೊಡ್ತಿರೋದು ಸೀರಿಯಸ್ ಕ್ಯಾರೆಕ್ಟ್ರು, ಮಾಡ್ತಿರೋ ಇಲ್ವೋ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಬಟ್ ಅವರು ಫಸ್ಟ್ ಟೇಕ್ ಶುರು ಮಾಡಿದ ತಕ್ಷಣ ಹೇಳ್ಬಿಡೋರು, ಬೆಸ್ಟ್ ಚಾಯ್ಸ್ ಮಾಡಿದ್ವಿ ನಾವು, ಪರವಾಗಿಲ್ಲ ನೀವು ಮಾಡ್ತಿರೋ ಇಲ್ವೋ ಅಂದ್ಕೊಂಡ್ಬಿಟ್ಟಿದ್ವಿ, ಕಾಮಿಡಿಯಾಗಿ ಮೇಡಮ್ ಕಾಮಿಡಿಯಾಗಿ ನಕ್ಬಿಟ್ಟಿರಾ ಅಂತ ಎಲ್ಲ ರೇಗ್ಸೋರು ಅವರು.
<chuckles> ಯಾ. <chuckles>
ನಾವು ಕನ್ನಡ ಮಾಧ್ಯಮ ಅಂತ ಒಂದು ಸಿನಿಮಾ ಮಾಡಿದ್ವಿ, ಇನ್ನೇನು ಒಂದು ಸ್ವಲ್ಪ ದಿನದಲ್ಲಿ ರಿಲೀಸ್ ಆಗ್ಬೋದು, ಅದು ಡಬ್ಬಿಂಗ್ ನಡೀತಾ ಇದೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಅದರಲ್ಲಿ ಒಂದು ಸ್ವಲ್ಪ ತುಂಬ ಸೀರಿಯಸ್ ಕ್ಯಾರೆಕ್ಟರ್ ಅದು. ಅಂದರೆ ಸೀರಿಯಸ್ ಅಂತ ಅಂದರೆ ತುಂಬ ಡಲ್ ಕ್ಯಾರೆಕ್ಟರ್ ಅದು, ಒಂದು ಅಸಹಾಯಕ ಹೆಣ್ಮಗಳು ಕ್ಯಾರೆಕ್ಟರ್ ಅದು.
ಹ್ಮ್. ಹ್ಮ್.
ಅದೆಲ್ಲ ಮಾಡೋವಾಗ ನಮ್ಮ ಡೈರೆಕ್ಟರ್ ಅದೇ ಹೇಳ್ತಾಯಿದ್ರು, ನೀವು ನಕ್ಬಿಟ್ಟಿರಾ ಮೇಡಮ್ comedy ಕಿಲಾಡಿ ಇದೆಲ್ಲ ಎಲ್ಲ ಮರ್ತೋಗ್ಬಿಡಿ ಮರ್ತೋಗ್ಬಿಡಿ ಅಂತ.
<chuckles>
ಬಟ್ ನನಗದು ಮೊದಲಿಂದನೂ ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದ ಬಂದವರಿಗೆ ಅದೊಂದು ಪ್ಲಸ್ ಪಾಯಿಂಟ್ ಇರುತ್ತೆ, ಸೊ ಬ್ಲೆಂಡ್ ಆಗ್ಬೋದು ಅದು.
ಈಸಿ ಇರುತ್ತೆ ಅದು ಸ್ವಲ್ಪ. ಹ್ಮ್.
ಸೊ ಹಂಗಾಗಿ ಆ್ಯಕ್ಟಿಂಗ್ ಅಂತ ಬಂದರೆ ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ನಾನು ಮಾಡೋದಕ್ಕೆ ರೆಡಿ. ಪರ್ಫಾರ್ಮೆನ್ಸ್ ಇರಬೇಕು. ನಾನು ಯಾವಾಗ್ಲೂ ಯಾರಾದರೂ ಈ ಕ್ಯಾರೆಕ್ಟರ್ ಮಾಡ್ತೀರಾ ಅಂತ ಅಂದರೆ ತುಂಬ ಜನ ನಮ್ಮ ಮನೆಯಲ್ಲೆಲ್ಲ ಕೇಳ್ತಿರ್ತಾರೆ, ಯಾಕೆ ಯಾವಾಗ ನೋಡಿದ್ರು ಆಂಟಿ ಕ್ಯಾರೆಕ್ಟ್ರೆಲ್ಲ ಒಪ್ಕೋತೀಯಾ, ಅದೆಲ್ಲ ಒಪ್ಕೋತೀಯಾ ಅಂತ ಅಂದ್ಬಿಟ್ಟು.
ಹೌದು.
ನನಗೆ ಆಂಟಿ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರು, ಈ character, there is no any differentiate. ನಾನೊಬ್ಳು actor, ನಾನೊಬ್ಳು artist, ನನಗೆ ಅದು ಆ್ಯಕ್ಟ್ ಮಾಡಬೇಕು, ಪರ್ಫಾರ್ಮೆನ್ಸ್ ಇರಬೇಕು, ಅಷ್ಟೇ ಇಂಪಾರ್ಟೆಂಟ್. ಬಿಟ್ಟರೆ ಯಾವ ಕ್ಯಾರೆಕ್ಟ್ರ್ ಕೊಟ್ರು ಮಾಡೋದಕ್ಕೆ ನನಗೇನು ಅನ್ಸೋದಿಲ್ಲ.
<chuckles> ಆ್ಯಂಡ್ ಅದೇ ಸೀರಿಯಸ್ ರೋಲಲ್ಲಿ I guess ನಮಗೆ ಇವಾಗ ಕಾಮಿಡಿಲಿ ನೀವು ಆಲ್ರೆಡಿ ಎಲ್ಲರಿಗೂ ಫೇವ್ರೇಟ್ ಆಗೋಗಿದ್ದೀರಾ. ಇದು ಬಂದರೆ ನಮಗೆ ನಗು ಬಂದೇ ಬರುತ್ತೆ ಅನ್ಸುತ್ತೆ.
ಹೌದು.
ನಾನು ವಿಶ್ ಮಾಡ್ತೀನಿ ದಟ್ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಬೇರೆ ಥರ ಕ್ಯಾರೆಕ್ಟರ್ಸ್ ಸಿಗಬೇಕು, As actor ನಿಮಗೂ ಖುಷಿ ಆಗಬೇಕು ವರ್ಕ್ ಮಾಡೋದಕ್ಕೆ ಅಂತ.
Thank you, thank you.
ಆ್ಯಂಡ್ ನೀವು ಅಂತಿದ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಅಂತ, ಪರ್ಸ್ನಲಿ ಸ್ಪೀಕಿಂಗ್ ನಿಮ್ಮ ಥರ ನಾನು ನಮ್ಮ ಅಕ್ಕ ಇಬ್ಬರು ಫ್ಯಾನ್. ಅದಕ್ಕೆ ಪ್ರೇಮ ಮ್ಯಾಮ್ ಥರ ಮಾಡಿದ್ ನೀವು ಪರ್ಫಾರ್ಮೆನ್ಸು ಸ್ಪೂಫ್ ಮಾಡಿದಾಗ ನಾವು I guess ರಿಪೀಟಲ್ಲಿ ನೋಡಿದ್ದೀವಿ ಅದನ್ನು, ಅದು ಬಂದಾಗೆಲ್ಲ ನೋಡಿದ್ದೀವಿ.
ಹಾಂ,
ಹೇಗೆ ಪ್ರೇಮ ಮ್ಯಾಮ್ ಥರನೇ ನೀವು ವಾಯ್ಸ್ ಮಾಡ್ಯುಲೇಷನ್ ಮಾಡಿದಿರ್ಬೋದು, ವಾಕಿಂಗ್ ಸ್ಟೈಲ್. ಅಂದರೆ ಈಗ ನೀವೇನೋ ಒಂದು ಏನೋ ಬೇರೆ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ, ಸೋಸೆ ಥರನೋ ಅಥವಾ ಏನೋ ಅಂಗಡಿಲಿ ಕೆಲಸ ಮಾಡು, ಅದೆಲ್ಲ ಓಕೆ.
ಗೊತ್ತಾಯ್ತು.
ಬಟ್ ಇದು ಒಬ್ಬ ಆ್ಯಕ್ಟರ್ನ ಆಲ್ಮೋಸ್ಟ್ ಇಮಿಟೇಟ್ ಮಾಡ್ದಂಗೆನೆ.
ಇಮಿಟೇಟ್ ಮಾಡಿ
ಆ್ಯಂಡ್ ನೀವು ಅದೊಂದು ಚೂರು ನಮ್ಗೆ ಪ್ರೇಮ ಮ್ಯಾಮೇ ಬಿದ್ದು ಬಿದ್ದು ನಕ್ಕಿದ್ದಾರೆ. How was it?
ಅಂದರೆ ಅದು ನನಗೆ ಗೊತ್ತಿಲ್ಲ ಇವತ್ತಿಗೂ. ನಾನು ಏನೋ ಮಿಮಿಕ್ರಿ ಆರ್ಟಿಸ್ಟ್ ಅಂತ ಎಲ್ಲ ಕನ್ಸಿಡರ್ ಮಾಡ್ಕೊಳ್ಳೋದಕ್ಕೂ ನನಗೆ ಭಯ ಆಗ್ತಿರುತ್ತೆ. ನಾನು ಯಾವುದಾದ್ರೂ ಓಪನ್ ಸ್ಟೇಜ್ಗೆಲ್ಲ ಹೋದಾಗ ವಾಯ್ಸ್ ಇಮಿಟೇಟ್ ಮಾಡಿ ಅಂತಂದರೆ ಅಯ್ಯೋ ಇಲ್ಲೇನಾದ್ರು ತಪ್ಪಾಗಿ ಮಾಡಿಬಿಟ್ರೆ, ಆಭಾಸ ಆಗಿಬಿಟ್ರೆ ಬೇಡ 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 ಅಂತ ಇಲ್ಲ ಇಲ್ಲ ಇಲ್ಲ, ನನಗೇನು ಬರಲ್ಲ ಅಂತಲೇ ಹೇಳ್ತಿರ್ತೀನಿ. ಬಟ್ ಅದೇನು ಗೊತ್ತಾ, ನನಗೆ ಯಾವಾಗ್ಲೂ ಸ್ಪೂಫ್ ಅಂತ ಬಂದಾಗ ನಮ್ಮ ವಿಜಯ್ ಶೆಟ್ಟಿ ಸರ್ ಅವರು ಕೊಟ್ಬಿಡ್ತಾಯಿದ್ರು ಕ್ಯಾರೆಕ್ಟರ್, ಆರಾಮಾಗಿ ಕೊಟ್ಬಿಡ್ತಾಯಿದ್ರು.
ಹ್ಮ್ ಹ್ಮ್
ಏ ನೀ ಮಾಳವಿಕದ್ ಮಾಡೆ, ನೀನು ಇದು ಪ್ರೇಮ ಮೇಡಮ್ದು ಕಣೆ ಅಂತ.
ಹ್ಮ್
ನಾನು ಸರ್ ಪ್ರೇಮ ಮೇಡಮ್ದು ಹೆಂಗೆ ಸರ್ ಮಾಡೋಕ್ಕಾಗುತ್ತೆ, ಆಗಲ್ಲ ಸರ್ ಆಗಲ್ಲ.
<laughs>
ಏ ನಿನ್ನ ಕೈಲಿ ಆಗುತ್ತೆ. ಆಗ ಕುತ್ಕೊಂಡು ಒಂದಷ್ಟು ಎಪಿಸೋಡ್ಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಮ್
ಪ್ರೇಮ ಮೇಡಮ್ ಒಂದು ಅವರು ನಾನು HSR ಲೇಔಟಲ್ಲಿ ಸುಮಾರು ಸರಿ ನೋಡಿದ್ದೆ, because ನಾನಿರೋದು HSR ಲೇಔಟಲ್ಲಿ, ಅವರು ಅಲ್ಲೇ ರಿಸೈಡಿಂಗ್ ಇರೋದು.
ಹ್ಮ್ ಹೌದು ಹೌದು.
ಸೊ ಹಾಗಾಗಿ ಅವರು ಪರ್ಸ್ನಲಿ ಅಂದರೆ ಲೈಕ್ ಅವರು ಕ್ಯಾಮೆರಾದಲ್ಲಿ ಅವ್ರು ಮಾತಾಡೋ ಸ್ಟೈಲ್ ಅಲ್ಲದೆ ಹೊರಗಡೆ ಅವ್ರು ಮಾತಾಡೋ ಸ್ಟೈಲ್ನ ಒಂದೆರಡು ಸರಿ ನೋಡಿದ್ದೀನಿ ನಾನು, ಅವ್ರು ಯಾವ ಥರ ಮಾತಾಡ್ತಾರೆ ಅಂತ.
ಹ್ಮ್
ನನ್ನ ಏನು ಬೆಸ್ಟ್ ಪ್ರಾಕ್ಟೀಸಿಂಗ್ ಜಾಗ ಯಾವುದು ಅಂತ ಅಂದರೆ ಬಾತ್ರೂಮು. ಯಾಕೆಂದರೆ ನಾನು ಹೊರಗಡೆ ಎಲ್ಲೋ ಇವಾಗ ಯಾರೋ ಒಂದು 4-5 ಜನ ಕೂತಿರ್ತೀವಿ, ಅಲ್ಲಿ ಕೂತ್ಕೊಂಡು ಪ್ರೇಮ ಮ್ಯಾಮ್ನ ಇಮಿಟೇಟ್ ಮಾಡ್ಕೋದ್ರೆ ಇವಳು ಏನು ಹುಚ್ಚಿ ಥರ ಆಡ್ತಿದ್ದಾಳೆ ಅಥವಾ ಏನು ಮಾಡ್ತಿದ್ದಾಳೆ ಇವಳು ಅಂತ ಎಲ್ಲ ಯಾರಾದರೂ ಹಂಗೆ ಕೇಳಿಬಿಟ್ರೆ ನನಗೆ ಅದು ಬರಲ್ಲ, ಆ ಕಾನ್ಫಿಡೆನ್ಸ್ ಬರಲ್ಲ.
ಹ್ಮ್ ಹೌದು
ಸೊ ಅದಕ್ಕೆ ನಾನು ಬಾತ್ರೂಮಲ್ಲಿ ಕೂತ್ಕೊಂಡಾಗೆಲ್ಲ ಅವ್ರು ಹೆಂಗೆ ಕೂತ್ಕೋತಾರೆ ಆ ಥರ ಎಲ್ಲ ಹಿಂಗೆ ಯೋಚನೆ ಮಾಡೋದು ಅವರು. ಮತ್ತು ನಾನು ಫಸ್ಟು ಅವರ ಬಾಡಿ ಲ್ಯಾಂಗ್ವೇಜ್ನ ನಾವು ಕಲ್ತ್ಕೊಂಡ್ರೆ ವಾಯ್ಸ್ ಹಿಡಿಯೋಕೆ ಈಸಿ ಆಗುತ್ತೆ.
ಹೌದು. ಹ್ಮ್ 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 ಹ್ಮ್
ನಾನು ಫಸ್ಟ್ ಅದನ್ನೇ ಮಾಡ್ತಾ ಇದ್ದಿದ್ದು. ಅವರು ಕುತ್ಕೋಬೇಕಾದ್ರೆಲ್ಲ ಹಿಂಗೆ ಈ ಗಂಟಲ್ಲಿ ಎರಡು ಇದೆಯಲ್ಲ, ಈ ಚಿನ್ ಇದೆಯಲ್ಲ, ಅದನ್ನ ಹಿಂಗೆ ಜಾಯಿನ್ ಮಾಡಿ ಕೂತ್ಕೊಂಡು ಆಮೇಲೆ ಮಾತಾಡ್ತಾರೆ.
ಹೌದು. ಹ್ಮ್
ಅಂದರೆ ಇದ್ರ ಮೇಲೆ ಭಾರ ಬಿಟ್ಟು ವಾಯ್ಸ್ ಹೊರಗೆ ಹಾಕ್ತಾರಲ್ವ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು. ಹಂಗೆ ಟ್ರೈ ಮಾಡ್ತಾ ಮಾಡ್ತಾ ಯಾವುದಾದ್ರೂ ಒಂದು ಪದ ಅವರು ಯೂಶ್ವಲ್ ಆಗಿ ಯಾವಾಗಲೂ ರ್ಯಾಂಡಮ್ ಆಗಿ ಯೂಸ್ ಮಾಡೋ ಒಂದು ಪದನ ಕಲಿತೆ. ಆ ಒಂದು ಪದ ಬರೋದಕ್ಕಾದ್ಮೇಲೆ ಆ ಪದದ್ದೇ ಅದೇ ಬೇಸಿಟ್ಕೊಂಡು ಬಿಡಿಸಿಟ್ಕೊಂಡು ಬೇರೆ ಬೇರೆ ಪದಗಳನ್ನ ಜೋಡಿಸ್ಬೇಕಾದ್ರೆ ಒಂಚೂರು ಬಂದ್ಬಿಡ್ತು. ನನಗೆ ಆಶ್ಚರ್ಯ ಆಗೋಯ್ತು ಸ್ಟೇಜಲ್ಲಿ ಬಂದಿದ ತಕ್ಷಣ, ಆ ಪ್ರೇಮ ಥರನೇ ಬರ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಬಟ್ ಗಾಡ್ಸ್ ಗ್ರೇಸ್ ಅದು ಆ್ಯಕ್ಚುಲಿ.
ಅಯ್ಯೋ! ಯಾಹ್!
ಅಷ್ಟು ನನಗೂ ಗೊತ್ತಿರಲಿಲ್ಲ ನಂಗೆ ಬರುತ್ತೆ ಅಂತ, 100% ಗೊತ್ತಿರಲಿಲ್ಲ.
ತುಂಬಾ ಚೆನ್ನಾಗಿ.
ಒಂದು ಪ್ರಯತ್ನ ಪಡೋಣ ಅಂತ ಅಂದ್ಬಿಟ್ಟು ಈವನ್ ನಾವು ಮಾಳವಿಕಾ ಮ್ಯಾಮ್ದು ಇಮಿಟೇಟ್ ಮಾಡಬೇಕಾದ್ರೂ ಅಷ್ಟೇ, ಒಂದು ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡು ಮಾಡಿದ್ದು.
ಹ್ಮ್. ಹ್ಮ್.
ಬಟ್ ಅದು ಚೆನ್ನಾಗಿ ಬಂತು.
<laughs> ತುಂಬಾ ಚೆನ್ನಾಗಿ ಬಂತು. ಅಂಡ್ ಅದೊಂಥರ ಆ ಎಷ್ಟೊಂದು ಸ್ಪೂಫ್ಗಳು ನಮ್ಗೆ ಬಹಳ ಚೆನ್ನಾಗಿ ನೆನಪಿರುತ್ತಲ್ಲ, ಇವ್ರು ಈ ತರ ಮಾಡಿದ್ರು ಅಂತ. ಅದ್ರಲ್ಲಿ ನೀವು ಪ್ರೇಮಾ ಮ್ಯಾಮ್ ತರ ಮಾಡಿದ್ರಿ ಅನ್ನೋದು ತುಂಬಾ ಚೆನ್ನಾಗಿ.
ಆ್ಯಕ್ಚುಲಿ ನನಗೂ ಅಷ್ಟೇ, ನಾನು ಎಲ್ಲಾದರೂ ಹೊರಗೆ ಹೋಗ್ತಿದ್ದೀನಿ, ಹೊರಗೆ ಎಲ್ಲಿಗಾದ್ರೂ ಹೋದರೆ ಜನಗಳು ರೆಕಗ್ನೈಸ್ ಮಾಡೋದೇ, ಮೇಡಮ್ ಪ್ರೇಮ ಮ್ಯಾಮ್ದು ಮಾಡಿದ್ರಲ್ಲ ಸೂಪರ್, ಅನುಶ್ರೀ ಅವರು.
ಹ್ಮ್.
ಈಗಲೂ ನಾನು ಯಾವುದಾದ್ರೂ ಸ್ಟೇಜಿಗೆ ಹೋದೆ ಅಂತ ಅಂದರೆ Junior ಅನುಶ್ರೀ ಅಂತ ಎಲ್ಲ ಕರೀತಿರ್ತಾರೆ.
ಹೌದು.
It's not like ಫೇಸಿಂದ ರೆಕಗ್ನೈಸ್ ಮಾಡಿ ಅಲ್ಲ, ವಾಯ್ಸಿಂದ. ನನಗೆ ಅದೊಂದು ಬ್ಲೆಸ್ಸಿಂಗ್ ಅಂತ ಅನಿಸುತ್ತೆ. ಗೊತ್ತಿಲ್ಲ ನನಗೆ ನನ್ನ ವಾಯ್ಸ್ ಏನು ಅಷ್ಟು ಚೆನ್ನಾಗಿದೆಯಾ ಇಲ್ವಾ ನನಗೂ ಗೊತ್ತಿಲ್ಲ, ಯಾವತ್ತೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಡೆಫಿನೆಟ್ಲಿ, ಡೆಫಿನೆಟ್ಲಿ.
ಆದರೆ ಯಾರ್ಯಾರು ವಾಯ್ಸ್ನ ನಾನು ಇಮಿಟೇಟ್ ಮಾಡಬೇಕು ಅಂತ ಅಂದ್ಕೊಂಡು ಟ್ರೈ ಮಾಡ್ತೀನಿ, ಅದು ಬಂದ್ಬಿಡುತ್ತೆ.
ಹ್ಮ್. ಸ್ವಲ್ಪ
ಅದು ಬಂದಾಗೆಲ್ಲ ಅವ್ರಾಗೋಗ್ತೀನಿ.
<laughs> ಡೆಫಿನೆಟ್ಲಿ ವಾಯ್ಸ್ ಬಂದ ತಕ್ಷಣ ಅವ್ರ ಥರನೇ ಫೀಲು ಖಂಡಿತ ಬರುತ್ತೆ.
ಬಟ್ ನಾನು ಅನುಶ್ರೀ ಮ್ಯಾಮ್ದು ಇಮಿಟೇಟ್ ಏನು ಮಾಡಿದೆ, ಅವಾಗಲಿಂದ ನನಗೆ ಒಂದು ಅಪಾರ್ಚುನಿಟಿ ಓಪನ್ ಆಗಿದ್ದೇನು ಅಂದರೆ, ಎಲ್ಲೆಲ್ಲ ಅನುಶ್ರೀ ಮ್ಯಾಮ್ನ ಆಫರ್ ಮಾಡೋದಕ್ಕಾಗೋದಿಲ್ಲ, ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಸ್ಟೇಜ್ಗಳಿಗೆಲ್ಲ ಆ್ಯಂಕರಿಂಗಿಗೆ ನನ್ನ ಕರೀತಾರೆ.
ಹ್ಮ್. ಹ್ಮ್. ಹಾ. ಆ. <chuckles>
It is like ಅದು ನಂಗೆ ಅದೃಷ್ಟನೋ ಏನೋ ಗೊತ್ತಿಲ್ಲ, ಸುಮಾರು ಸ್ಟೇಜ್ಗಳಲ್ಲಿ ಆ್ಯಂಕರಿಂಗ್ ಮಾಡ್ತಿರ್ತೀನಿ, ಅವರೆಲ್ಲ ಅದೇ ಕಾಮೆಂಟ್ ಹೇಳ್ತಿರ್ತಾರೆ, ನಮಗೆ ಅನುಶ್ರೀ ಮೇಡಮೇ ಬಂದು ಮಾತಾಡ್ಕೊಟ್ಟಂಗೆ ಇತ್ತು ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್. ಆ.
ಬಟ್ ನಾನು ಇದನ್ನೆಲ್ಲ ಅನುಶ್ರೀ ಮ್ಯಾಮ್ಗೆ thanks ಹೇಳಬೇಕು, ಅವರಿಂದನೇ ಕಲ್ತಿದ್ದು.
ಹ್ಮ್.
ಅವರು ಆ್ಯಂಕರಿಂಗ್ ಮಾಡೋ ಸ್ಟೈಲು, ಅವರು ಆ್ಯಂಕರಿಂಗ್ ಮಾಡಬೇಕಾದ್ರೆ ಅವರು ಒಂದು ಬಿಂದಾಸಾಗಿರ್ತಾರೆ, ಒಂದು ಜೋವಿಯಲ್ ಕ್ಯಾರೆಕ್ಟರಲ್ಲಿ ಇರ್ತಾರಲ್ವ, ಅದನ್ನೆಲ್ಲ ಅವರಿಂದ ಕಲ್ತಿದ್ದು.
ಹೌದು. ಹ್ಮ್.
ಬಟ್ ಅದು ಇವತ್ತೆಲ್ಲೋ ಒಂದು ಕಡೆ ನಾನು ದುಡಿಮೆ ಮಾಡೋದಕ್ಕೆ ಸಹಾಯ ಆಗ್ತಿದೆ.
ಖಂಡಿತ, ಖಂಡಿತ. Very true. And ಈ ನೀವು ಇಲ್ಲ ಅಂದ್ರೂ ಎಷ್ಟು ಥರ ಗೆಟಪ್ ಹಾಕಿದ್ದೀರಾ ನನಗೆ ಗೊತ್ತಿಲ್ಲ. ಅದು ತುಂಬಾ ದೊಡ್ಡ ಲಿಸ್ಟ್ ಇದೆ.
ಹಾಂ,
ಸೋಸೆ ಥರ, ಟ್ರಾಫಿಕ್ ಪೊಲೀಸು, ಈ ಯಾವ ಥರ ಅಂಗಡಿಲಿ ನೀವು ಏನು ಮಾರಾಟ ಮಾಡಿಲ್ಲ ಅನ್ನೋ ಥರ ಇಲ್ಲ. ತರಕಾರಿ ಅದು ಇದು ಎಷ್ಟೊಂದು ಕ್ಯಾರೆಕ್ಟರ್ಸ್ ಮಾಡಿದ್ದೀರಾ. ಅಷ್ಟು ಕ್ಯಾರೆಕ್ಟರ್ಸ್ ನಿಮಗೆ ಒಂಥರ ಪರ್ಸ್ನಲ್ ಫೇವ್ರೇಟ್ ಅಂತಿರುತ್ತೆ ಗೊತ್ತಾ? ಆ ಥರದ್ದು ಯಾವ್ದಾದ್ರು ಕ್ಯಾರೆಕ್ಟರ್ ಇದೆಯಾ?
ಪರ್ಸ್ನಲ್ ಫೇವ್ರೆಟ್ ಅಂತಂದರೆ ನಾವು ಉಂಡು ಹೋದ ಕೊಂಡು ಹೋದ ಅಂತ ಒಂದು ಸೀರೀಸ್ ಮಾಡಿದ್ವಿ. ಅದರಲ್ಲೂ ಸೇಮ್ ಡ್ಯುಯಲ್ ಅಲ್ಲ, ಅದರಲ್ಲಿ ಟ್ರಿಪಲ್ ಕ್ಯಾರೆಕ್ಟರ್ ಮಾಡಿದ್ದು ನಾನೇ ಆ ವಿಡಿಯೋದಲ್ಲಿ. ಒಂದು ಮನೆ ಓನರ್ ಕ್ಯಾರೆಕ್ಟ್ರು, ಅವ್ರದ್ದು ತೆಲುಗು ಸ್ಲ್ಯಾಂಗ್ ಕನ್ನಡ, ಈ ನಮ್ಮ ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರದವರೆಲ್ಲ ಸರ್ಜಾಪುರದವರೆಲ್ಲ ಮಾತಾಡ್ತಾರಲ್ಲ ಆ ಕನ್ನಡ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಈ ಯಾರದು ಸೇಟು ಇರ್ತಾರಲ್ಲ ಆ ಥರದ್ದು.
ಹ್ಮ್, ಹ್ಮ್.
ಬಟ್ ಪರ್ಸ್ನಲಿ ನನಗೇನೆ ಆ ವಿಡಿಯೋ ನಾನು ತುಂಬ ಸರಿ, ಆ ವಿಡಿಯೋ ಅನ್ಫಾರ್ಚುನೇಟ್ಲಿ ತುಂಬ ಜಾಸ್ತಿ ವ್ಯೂಸ್ ಆಗಲಿಲ್ಲ, ಆದರೆ ಆ ವಿಡಿಯೋನ ತೆಗೆದು ತೆಗೆದು ನಾನು ನೋಡ್ತಿರ್ತೀನಿ, ನಿಜವಾಗ್ಲೂ ನಾನೇನ ಆ್ಯಕ್ಟ್ ಮಾಡಿದ್ದಿದ್ದು ಅಂತ ಅಂದ್ಬಿಟ್ಟು. ಅದರಲ್ಲಿ ಒಂದು ಲೇಡಿದು ಆ್ಯಕ್ಟ್ ಮಾಡಿದ್ದೀನಿ, ಅಂದರೆ ಈ ತೆಲುಗು ಲೇಡಿ ತರ, ఏంటమ్మా ಪ್ರಕೃತಿಯ ನಿ ಪ್ಯಾರ್ ಪ್ರಕೃತಿ ఏంటి, ಆ ವಾಯ್ಸ್ ಹಂಗೆ ಚೇಂಜ್ ಮಾಡ್ಕೊಂಡು ಮಾಡಿದ್ದು.
ಹ್ಮ್.
ಆ ಸ್ಲ್ಯಾಂಗ್ ಅಲ್ಲಿ ತೆಲುಗು ಕನ್ನಡ ಮಿಕ್ಸ್ ಮಾಡ್ಕೊಂಡು, ಈ ಅಮ್ಮನ ಬೊಲ್ಲೆ ದುಡಿತಾಳಪ್ಪೋ, ಈ ಮಾತುಗಳು ಆಡ್ಕೊಂಡೆ ಬೊಲ್ಲೆ ದುಡಿತೀಯಮ್ಮೋ ಅಂತ ಅನ್ಕೊಂಡು ಅದ್ ನನ್ಗೆ ತುಂಬಾ ಪರ್ಸ್ನಲಿ ಇಷ್ಟ ಆಗೋಯ್ತು. ಮತ್ತೆ ನಮ್ಮ ಮನೆ ಹತ್ರ ಒಬ್ರು ಆಂಟಿ ಇದ್ದಾರೆ, ಆಲ್ಮೋಸ್ಟ್ ಅವ್ರನ್ನ ಇಮಿಟೇಟ್ ಮಾಡಿ ಮಾತಾಡಿದೀನಿ ಅಂತ ಅನಿಸ್ತಿರುತ್ತೆ. ಅದು ತುಂಬಾ ಇಷ್ಟ ಆಗಿದ್ದು ನನ್ಗೆ. ಅದಾದ್ಮೇಲೆ ನಾವು ಸೀರಿಯಲ್ ವರ್ಸಸ್ ರಿಯಾಲಿಟಿ ಒಂದು ವಿಡಿಯೋ ಮಾಡಿದ್ವಿ. ಅದರಲ್ಲೂ ಅಷ್ಟೇ ಈ ಸೀರಿಯಲ್ದು ಒಂದು ಇಮಿಟೇಷನ್ಸ್ ಏನೇನ್ ಮಾಡಿದೀನಲ್ವಾ, ಅದು ನನ್ಗೆ ಪರ್ಸ್ನಲಿ ಇಷ್ಟ ಆಯ್ತು. ಅಂದ್ರೆ ಆಕ್ಟಿಂಗ್ ಅಂತ ನೋಡಿದಾಗ ಸೀರಿಯಲ್ ಅಲ್ಲೆಲ್ಲ ಆಲ್ಮೋಸ್ಟ್ ಹಿಂಗೆ ಇರುತ್ತಲ್ವಾ ಅಂತ ಅಂದ್ಬಿಟ್ಟು ಅದೊಂದು ತುಂಬಾ ಇಷ್ಟ ಆಗಿತ್ತು.
ಅಂಡ್ I also feel ನಾವ್ ಏನ್ ಪರ್ಫಾರ್ಮ್ ಮಾಡ್ತಿರ್ತೀವಿ ನಮ್ಗೆ ಇಷ್ಟ ಆಗ್ಬೇಕು.
ಹೌದು,
ಅದ್ ಇಷ್ಟ ಆದ್ರೆ ಆಟೋಮೆಟಿಕ್ಲಿ.
ಮತ್ತೆ ಕೆಲವೊಂದು ವಿಡಿಯೋಗಳು ಇಷ್ಟ ಆಗದೆ ಇರೋದು ಇರುತ್ತೆ, ಅದನ್ನೆಲ್ಲ ನೋಡಕ್ಕೆ ಹೋಗಲ್ಲ ನಾನು.
<laughs>
ಅಯ್ಯೋ ಡಬ್ಬ ತರ ಆಕ್ಟ್ ಮಾಡಿದ್ದಾನೆ. ಅಥವಾ ಕೆಲವೊಂದು ಡೈಲಾಗ್ಸ್ ಎಲ್ಲ ಈಗ ಏನ್ ಗೊತ್ತಾ, ನನಗೆ ಇಷ್ಟ ಆಗಿಲ್ಲ ಅಂತ ಅಂದ್ರು ನಮ್ಮ ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ಮೇಡಮ್ ನಿಮಗೆ Baibadki ಅಂತ ನಾವು ತೋರಿಸಿರೋದ್ರಿಂದ ಇವೆಲ್ಲ ನೀವು ಒಂದಷ್ಟು ಡೈಲಾಗ್, ಪಂಚಿಂಗ್ ಡೈಲಾಗ್ ಎಲ್ಲ ಹೇಳ್ಬೇಕಾಗುತ್ತೆ, ಹೇಳಿ ಹೇಳಿ. ನಾನು ಅಯ್ಯೋ ಓವರ್ ಅಂತ ಅನ್ಸಲ್ವಾ, ಹೊರಗಡೆ ಜನ ನೋಡಿದವ್ರು ಏನು ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ ಅಂತ ಅನ್ಸಲ್ವಾ, ಬೇಡ ಬೇಡ ಅಂತಿರ್ತೀನಿ ನಾನು. ಎಷ್ಟೊಂದು ಸರಿ ವೀಡಿಯೋಸಲ್ಲಿ ಸ್ವಲ್ಪ ಹೆವಿ ಬಿಲ್ಡಪ್ ಇರೋ ಡೈಲಾಗ್ಸ್ ಎಲ್ಲ ಇದ್ರೆ, ಅನಿಲ್ ಅನಿಲ್ ಪ್ಲೀಸ್ ಕಟ್ ಮಾಡಿ, ಅನಿಲ್ ಬೇಡ, ಇಷ್ಟು ಇಷ್ಟು ಬಿಲ್ಡಪ್ ಎಲ್ಲ ಬೇಡ ಬೇಡ ಅಂತ ಹೇಳ್ತಿರ್ತೀನಿ. ಆ ಥರದ್ದು ಒಂದಷ್ಟು ವಿಡಿಯೋಸು ಕೆಲವೊಂದಷ್ಟು ಇದಾವೆ, ಅವೆಲ್ಲ ನೋಡಿದಾಗ ನಾನು ನೋಡಕ್ಕೆ ಹೋಗಲ್ಲ, ನೋಡಲ್ಲ ನೋಡಲ್ಲ ಅಂತಿರ್ತೀನಿ.
ಬಟ್ ಅದೇ ಆಡಿಯನ್ಸ್ಗೆ ಇಷ್ಟ ಆಗ್ಬಿಡುತ್ತೆ.
ಬಟ್ ಅದ್ ಜನಕ್ಕೆ ಇಷ್ಟ ಆಗುತ್ತೆ.
ಹೌದು.
ನಾನು ಅದೇ ನಮ್ಗೆ ಒಂದ್ಸತಿ ಚರ್ಚೆ ಆಗ್ಬಿಟ್ಟಿತ್ತು ನನಗೆ ನಮ್ಮ ಡೈರೆಕ್ಟರ್ಗೆ, ನಾನು ಇವೆಲ್ಲ ಬಿಲ್ಡಪ್ ಇರೋವೆಲ್ಲ ಬೇಡ, ಯೂಟ್ಯೂಬ್ ನಾವು ಮಾಡ್ತಿರೋದು ಆಲ್ಮೋಸ್ಟ್ ರಿಯಾಲಿಟಿ ಕನೆಕ್ಟ್ ಆಗಬೇಕು, ತುಂಬ ಬಿಲ್ಡಪ್ಸ್ ಸೀರಿಯಲ್ ಥರ ಎಲ್ಲ ಹೋಗೋದು ಬೇಡ ಅಂತ ಎಲ್ಲ ಹೇಳೋವಾಗ ಅವ್ರು ನನಗೆ ವ್ಯೂಸ್ ಎಲ್ಲ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ದಂಗೆ ನಾವು ರಿಯಾಲಿಟಿಯಲ್ಲಿ ಮಾಡಿರೋದ್ರದ್ದು ವ್ಯೂಸ್ ನೋಡಿ, ವೀಡಿಯೋಸ್ದು ಸ್ವಲ್ಪ ಬಿಲ್ಡಪ್ಸ್ ಎಲ್ಲ ಕೊಟ್ಟು ಈ ಥರ ಮಾಡಿರೋದು ನೋಡಿ, ಆಬ್ವಿಯಸ್ಲಿ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದರೆ ನೀವು ಹಾಗೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. <laughs> ಹೌದು. ಅಂಡ್ ಅನದರ್ ಸೀರೀಸ್ ಇದೇ ತರ UK to Mandya ಅಂತ ಮಾಡಿದ್ವಿ ನೀವು ಪ್ರಿಯಾ ಅವ್ರ ಜೊತೆ.
ಪ್ರಿಯಾ ಸೌಡಿ ಜೊತೆ.
ಅವ್ರ ಜೊತೆ ಅದು ಒಂಥರ ಕ್ಲಿಕ್ ಆಯ್ತು. ಅಂದ್ರೆ
ಆಟೋ, ನಮ್ಮ ಎಲ್ಲ ಆಟೋ ಡ್ರೈವರ್ಗಳಿಗೆ ಅದು ಇಷ್ಟ. ಈಗಲೂ ಎಲ್ಲಾದರೂ ನಾನು ಹೋಗ್ಬೇಕಾದ್ರೆ I use auto, ಎಲ್ಲಾದರೂ ಆಟೋ ಯೂಸ್ ಮಾಡಬೇಕಾದ್ರೆ, ಏ ಮೇಡಮ್ ನೀವಾ, ನಿಮ್ದು ಅದು ಆಟೋ ವಿಡಿಯೋ ಮೇಡಮ್ ತುಂಬ ಇಷ್ಟ ಮೇಡಮ್ ಅಂತ ಹೇಳ್ತಿರ್ತಾರೆ ಅವರು.
ಹೌದೌದು.
ಆ ಕಂಟೆಂಟು ಅಂದರೆ ಆಟೋ ಡ್ರೈವರ್ದು ಒಂದು ಮಾಡೋಣ ಅಂತ ಅಂದ್ಬಿಟ್ಟು ನಾವು ಡಿಸ್ಕಸ್ ಮಾಡಿದ್ವಿ.
ಹಾ. ಹ್ಮ್ ಹ್ಮ್.
ಅದಾದಮೇಲೆ it is like ಅವ್ರ ಸ್ಕ್ರಿಪ್ಟ್ ಒಂದು ಬೇರೆ ಇತ್ತು, ಬೇರೆನೇ ಇತ್ತು ಸ್ಕ್ರಿಪ್ಟ್. ಆವಾಗ ನನಗೆ ನಾನು ಏನೇನು ಮಾಡಿದ್ದೀನಿ ಆಟೋ ಬುಕ್ ಮಾಡೋವಾಗಲಿ, ಒಂದು ಆಟೋದಲ್ಲಿ ನಾವು ಟ್ರಾವೆಲ್ ಮಾಡೋವಾಗ ನಾವೇ ಮಿಸ್ಟೇಕ್ಸ್ ತುಂಬ ಮಾಡಿರ್ತೀವಿ ಆ್ಯಸ್ ಅ ಪ್ಯಾಸೆಂಜರ್.
ಟ್ರಾವೆಲ್ ಮಾಡೋದು. ಹೌದು.
ನಾನು ಏನೇನು ಮಾಡಿದ್ದೀನಿ ಅದನ್ನೆಲ್ಲ ನೆನೆಸ್ಕೊಂಡು ನಾನು ಅದನ್ನೇ ಹೇಳ್ದೆ ಅನಿಲ್ಗೆ, ಇಲ್ಲ ಅನಿಲ್ ನಾವು ಇದನ್ನೇ ಮಾಡೋಣ, ಯಾಕೆ ಅಂದರೆ ರಿಯಾಲಿಟಿಯಲ್ಲಿ ನಾವು ಪ್ಯಾಸೆಂಜರ್ಸ್ ಹಿಂಗೆ ಮಾಡ್ತೀವಿ, ಬುಕ್ ಮಾಡೋದು ಇಲ್ಲ ಒಂದು 4-5 ಆ್ಯಪಲ್ಲಿ ಬುಕ್ ಮಾಡಿಬಿಡೋದು, ಕ್ಯಾನ್ಸಲ್ ಮಾಡಿಬಿಡೋದು, ಆಟೋ ಡ್ರೈವರ್ ಇದರಿಂದ ಏನೇನು ಫೇಸ್ ಮಾಡ್ತಾರೆ ಅಂತ ಅದನ್ನು ತೋರಿಸ್ಕೊಟ್ಟಂಗೆ ಹೋಗುತ್ತೆ, ಅವರಿಗೂ ಕನೆಕ್ಟ್ ಆಗುತ್ತೆ, ನಾವು ಇದನ್ನೇ ಮಾಡೋಣ ಅಂತ ಹೇಳಿ ಅಲ್ಲಿ ಆಲ್ಮೋಸ್ಟ್ ಅದರಲ್ಲಿ ಆ ವಿಡಿಯೋದಲ್ಲಿ ಏನು ತೋರಿಸಿದೀವಲ್ಲ ಆಲ್ಮೋಸ್ಟ್ ನಾವೆಲ್ಲರೂ ಮಾಡಿರೋ ಅಂಥ ವಿಚಾರಗಳನ್ನೇ ಆ ಥರದ್ದು ಹಾಕಿ ಮಾಡಿದ್ದು, ಅದು ಕೂಡ ಚೆನ್ನಾಗಿ ರೀಚ್ ಆಯಿತು.
ಹ್ಮ್. ಹೌದು. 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 ಅಂಡ್ ಅವರು ಕೂಡ ಅನದರ್ ಬ್ರಿಲಿಯಂಟ್ actor ಪ್ರಿಯಾ ಅವರು ಕೂಡ.
ಪ್ರಿಯಾ.
ಅಂಡ್ ನಿಮ್ಮ ಇಬ್ರು ಕಾಂಬಿನೇಷನ್ ಹೇಗಿದೆ ಅಂದ್ರೆ ಅದು ಫುಲ್ ಎನರ್ಜಿ ಪ್ಯಾಕ್ಡ್ ವಿಡಿಯೋ ಇರುತ್ತೆ, ಅದು ಇಬ್ರಿಗೂ ಅಷ್ಟೇ ಹೈ ಎನರ್ಜಿ. ಅಂಡ್ ನೀವು ಇದೇ ತರ ಬೇರೆ ಸಾಕಷ್ಟು ಒಳ್ಳೊಳ್ಳೆ ಆಕ್ಟರ್ಸ್ comedy ಕಿಲಾಡಿಗಳಿಂದನೇ ಬಂದವರು, ಪ್ರವೀಣ್ ಜೊತೆ ವರ್ಕ್ ಮಾಡಿದ್ದೀರಾ, ಈ ತರ ಬೇರೆ ಬೇರೆ ಆಕ್ಟರ್ಸ್ ಜೊತೆನೂ ವರ್ಕ್ ಮಾಡುವಾಗ ಒಂದು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋಕ್ಕೂ ಇನ್ನೊಂದು ಈ ತರ ಒಂದು ಯೂಟ್ಯೂಬ್ಗೆ ಒಂದು ಕ್ಯಾರೆಕ್ಟರ್ಸ್ ಅಲ್ಲಿ ಮಾಡೋಕ್ಕೂ ನಿಮ್ಮ ಅವರ ಒಂದು ವೇವ್ ಲೆಂತ್ ಹೇಗೆ ಮ್ಯಾಚ್ ಆಗ್ತಾ ಇರುತ್ತೆ? ಅಲ್ಲೇ ಸ್ಪಾಟ್ ಇಂಪ್ರೂವೈಸೇಷನ್ ಎಲ್ಲ ಆಗ್ತಾ ಇರುತ್ತೆ.
ಅದೆಲ್ಲ ಆಗತ್ತೆ. ಅಂದರೆ ನಮ್ಗೆ ಏನು ಡಿಫ್ರೆನ್ಸೇ ಇಲ್ಲ. ಯಾಕೆ ಗೊತ್ತಾ, ನಾವು comedy ಕಿಲಾಡಿ ಸ್ಟೇಜಲ್ಲೂ ಕೂಡ ನಾವು ಎಲ್ಲನೂ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗಿ ಒಪ್ಸೋ ಥರ ಮಾಡಿದವರೇ ಅಲ್ಲ.
ಹ್ಮ್. ಹ್ಮ್.
ನಮ್ಮ ಬ್ಯಾಚ್ ಏನಿತ್ತು, ನಾವು ಸ್ಪಾಟಲ್ಲೇ ಇಂಪ್ರೂವೈಸ್ ಮಾಡಿ ಮಾಡಿದವರು. ಸ್ಪಾಟಲ್ಲೇ ಏನೇನೋ ಬೇರೆ ಡೈಲಾಗ್ಗಳನ್ನ ತೊಗೊಂಡ್ಬಿಡ್ತಾ ಇದ್ವಿ. ಎದುರುಗಡೆ ಇದ್ದವನು ಹಾಂ ಅಲ್ಲಿ ಅಲ್ಲಿ ಪ್ರಾಕ್ಟೀಸ್ ಮಾಡಿದ್ದೆ ಬೇರೆ, ಇಲ್ಲೇ ಬೇರೆ ಹೇಳ್ತಾವಳು ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಆಗಿದ್ದುಂಟು ಆಯಿತಾ.
ಇದಿತ್ತ. ಹ್ಮ್.
ಸೊ ಹಾಗಾಗಿ ನಮ್ಮ comedy ಕಿಲಾಡಿ ಅವ್ರ ಜೊತೆ ಯಾವ ಸ್ಕ್ರೀನಲ್ಲಿ ವರ್ಕ್ ಮಾಡಿದ್ರು, ಬಿಗ್ ಸ್ಕ್ರೀನ್ ಆಗಿರ್ಬೋದು ಅಥವಾ TV serial ಆಗಿರ್ಬೋದು ಅಥವಾ ಯೂಟ್ಯೂಬ್ ಆಗಿರ್ಬೋದು, ಎಲ್ಲೇ ಕೆಲಸ ಮಾಡಿದ್ರು ನಮ್ಗೆ ಆ ವೇವ್ ಲೆಂತ್ ಆರಾಮ್ಸೆ ಮ್ಯಾಚ್ ಆಗಿಬಿಡುತ್ತೆ.
ಹ್ಮ್. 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 ಹೌದು.
It is like ಆಮೇಲೆ ನಮ್ಗೆ ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಈವನ್ ಓಪನ್ ಸ್ಟೇಜಲ್ಲೂ ಕೂಡ ನಾವು ಯಾವುದಾದ್ರೂ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಾದ್ರೂ ಕೂಡ ಸುಮ್ಮನೆ ಓಪನ್ ಸ್ಟೇಜಲ್ಲಿ ಜನಗಳ ಮುಂದೆ ಏನೋ ಒಂದು ನಾನು ತಗೊಂಡ್ರೆ ಅದಕ್ಕೆ ಆಪೋಸಿಟ್ಟಾಗಿ ತಗೊಳ್ಳೋದಕ್ಕೆ ನಮ್ಮ comedy ಕಿಲಾಡಿ ಅವ್ರಿಗೆ ಬಿಟ್ಟರೆ ಬೇರೆ ಇನ್ಯಾರಿಗೂ ಗೊತ್ತಾಗಲ್ಲ.
ಹ್ಮ್. ಸಗಲ್ಲ ಅದು.
ಸೊ ಹಂಗಾಗಿ ಆ ವೇವ್ ಲೆಂತ್ ಏನು ತುಂಬ ಡಿಫ್ರೆನ್ಸ್ ಅನಿಸಿಲ್ಲ.
ಹ್ಮ್.
ಪ್ರಿಯಾ ಸೌಡಿ ಜೊತೆ ಸ್ವಲ್ಪ ಅಂದರೆ ಡಿಫ್ರೆನ್ಸ್ ಅಂತ ಅನಿಸಿಲ್ಲ.
ಹ್ಮ್.
It is like ಅವ್ರದ್ದೇ ಜಾನರ್ ಬೇರೆ, ಅವರು ಲ್ಯಾಂಗ್ವೇಜು ಬೇರೆ.
ಲ್ಯಾಂಗ್ವೇಜು, ಸ್ಲ್ಯಾಂಗು ತುಂಬಾ ಡಿಫ್ರೆಂಟ್ ಇದೆ.
ಸೊ ಆದರೆ ಅವಳು ತುಂಬ ಒಳ್ಳೆ ಹುಡುಗಿ, ತುಂಬ ಬೇಗ ಬ್ಲೆಂಡ್ ಆಗ್ತಾ ಇದ್ಲು ನಮ್ಮ ಜೊತೆ ಎಲ್ಲ.
<laughs> Yes, yes, yes.
So ಹಾಗಾಗಿ ಚೆನ್ನಾಗೇ ಇತ್ತು.
ಹ್ಮ್.